ಮೇಡಮ್, ನೀವು ಹೇಳ್ತಾ ಇದ್ರಿ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಮತ್ತು ಪಾಕಿಸ್ತಾನ ಆಟಗಾರರು ಸ್ಟ್ರೆಂತ್ ಹೇಳ್ತಾ ಇದ್ರಿ. ಈಗ ತಾರಿಕ್ ಅಂತ ಒಬ್ಬರು ಇದಾರಲ್ಲ ಮೇಡಮ್, ಅವರು ಡಿಫ್ರೆಂಟ್ ಬೌಲಿಂಗ್, ಅದು ಸಿಕ್ಕಾಪಟ್ಟೆ ತಲೆ ಬಿಸಿ ಆಗ್ತಿದೆ ಅದು ನಮ್ಮ ಇಂಡಿಯನ್ಸ್ಗೆ.
ಹಾಂ, ಉಸ್ಮಾನ್ ತಾರಿಕ್ ಅವ್ರ ಬಗ್ಗೆ ಎಲ್ಲರೂ ಹೇಳ್ತಾ ಇದ್ರು.
ಹ್ಞೂ
ಏನಂತ ಹೇಳಿದ್ರೆ ಅವರು 3 ಸೆಕೆಂಡ್ 2 ಸೆಕೆಂಡ್ ಪಾಸ್ ಮಾಡಿ ಅದಾದಮೇಲೆ ಬೌಲಿಂಗ್ ಮಾಡೋದು.
ಹೌದು.
ಆವಾಗ ಏನಂತ ಹೇಳಿದ್ರೆ ಬ್ಯಾಟರ್ಸಿಗೆ ಟೆನ್ಷನ್ ಆಗುತ್ತೆ, ಯಾವ ರೀತಿ ನಾವು ಇದು ಮಾಡೋದಂತ, ಪರ್ಫಾರ್ಮ್ ಮಾಡೋದಂತ.
ಹ್ಞೂ
ಆವಾಗ ಏನಂತ ಹೇಳಿದ್ರೆ ಆವಾಗ ಅವ್ರ ಕನ್ಫ್ಯೂಷನ್, ಎಲ್ಲರಿಗೂ ಕನ್ಫ್ಯೂಷನ್ ಆಗಿರುತ್ತೆ. ಮತ್ತು ಅದೊಂದು ಡಿಫ್ರೆಂಟ್ ಒಂದು ಆಘಾತಕಾರಿಯಾದಂಥ ಒಂದು ಬೌಲಿಂಗ್ ಸ್ಟೈಲ್ ಅಂತೆ ಅದು.
ಕರೆಕ್ಟು.
ಅದಕ್ಕೇನೋ ಚೆಕ್ ಅಂತ ಹೇಳ್ತಾರಂತೆ.
ಹ್ಞೂ
ಈವನ್ ಆರ್ ಅಶ್ವಿನ್ ಅವರು ಮೊನ್ನೆ ಆದಂಥ ಒಂದು ಕಾನ್ಫರೆನ್ಸಲ್ಲಿ ಹೇಳ್ತಾ ಇದ್ರು.
ಹೇಳಿದೆ.
ಬಟ್ ಅದನ್ನು ನಾವು ಆಡ್ಬೋದು, ಬಟ್ ಅದು ಆ ರೀತಿ ಆಡಬಾರ್ದಂತೆ, ಅದು ರಾಂಗ್ ಆ್ಯಕ್ಚುಲಿ.
ಹ್ಞೂ
ಆ ಕ್ರಿಕೆಟ್ ಇದರಲ್ಲಿ ಆ ರೂಲ್ಸಲ್ಲಿ ಅದಿಲ್ಲ ಅಂತೆ.
ಹ್ಞೂ
ಬಟ್ ಅದಕ್ಕೆ ಆರ್ ಅಶ್ವಿನ್ ಅವ್ರು ಹೇಳ್ತಾ ಇದ್ರು, ಅದನ್ನು ಕೂಡ ನಾವು ಈ ರೀತಿಯಾಗಿ ಬೇರೆ ರೀತಿಯಾಗಿ ಪರ್ಫಾರ್ಮ್ ಅಂದರೆ ಅದನ್ನು ಬೇರೆ ರೀತಿ ತಗೊಂಡು ಹೋಗಿ ನಾವು ಬ್ಯಾಟರ್ಸ್ಗೆ ಹೆಲ್ಪ್ ಮಾಡ್ಬೋದು ಅಂತ ಹೇಳ್ತಾ ಇದ್ರು.
ಹ್ಞೂ
ಬಟ್ ಹೌದು, ಉಸ್ಮಾನ್ ತಾರಿಕ್ ಅವರು ಏನು ಗೊತ್ತಾ ಸರ್, ಓಪನಿಂಗಲ್ಲಿ ಬರಲ್ಲ, ಮಿಡ್ಲ್ ಓವರ್ ಮತ್ತು ಡೆತ್ ಓವರಲ್ಲಿ ಬರ್ತಾರೆ.
ಓಹೋ.
ಆವಾಗ ಅದು ಸಿಕ್ಕಾಪಟ್ಟೆ ನಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವರು ಸ್ಟಾರ್ಟಿಂಗಲ್ಲಿ ಬಂದರೆ ನಮಗೆ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಸ್ ಎಲ್ಲ ಇರ್ತಾರಲ್ವಾ, ಅವರು they can easily handle.
ಹ್ಞೂ
But ಇವರು ಡೆತ್ ಓವರಲ್ಲಿ ಬಂದು ಮಿಡ್ಲ್ ಓವರಲ್ಲಿ ಬಂದರೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾರೆ.
ಕರೆಕ್ಟ್ ಅದು.
ಅದಕ್ಕೋಸ್ಕರ ಅವ್ರ ಬಗ್ಗೆನೂ ತುಂಬ ಒಂದು ಇದಿದೆ, ಅಂದರೆ ಅವ್ರ ನಿರೀಕ್ಷೆ ಇದೆ ಅಂತಲೇ ಹೇಳ್ಬೋದು ಸರ್.
ಹ್ಞೂ ಹ್ಞೂ ಅಲ್ಲ, ಬಟ್ ಲಾಸ್ಟ್ ಟೈಮ್ ನಾನು ನೋಡ್ತಾ ಇದ್ದೆ, ಹಾರ್ದಿಕ್ ಪಾಂಡ್ಯ, ಬೇರೆ ಬೇರೆ ನಮ್ಮ ತಿಲಕ್ ವರ್ಮ ಆಗಿರ್ಬೋದು, ಅಂದರೆ ಅವರು ಹಾಗೆ ಈಗ ಅವ್ನು ಪಾಸ್ ಮಾಡಿ ಹಾಕ್ತಾನೆ ಅಂತ ಹೇಳಿದ್ರೆ ಇವರು ಸ್ವಲ್ಪ ವೇಟ್ ಮಾಡಿನೇ ಹೊಡಿತಾ ಇದ್ರು ಶಾಟು. ಅಂದರೆ ಅದೇ ಇಂಪಾರ್ಟೆನ್ಸ್ ಅಂತ ನಮಗೆ.
ಹೌದು, ಅವರು ಮೈಂಡ್ ಅಂದರೆ ಅವ್ರು ಇದು ಮಾಡಿದ್ರು ಅವರನ್ನು ಎಂತ ಹೇಳೋದು, ಅವರಿಗೆ ಸ್ಟ್ರಾಟಜಿಕ್ ವೇಯಲ್ಲಿ ಅವರನ್ನು ಮೈಂಡ್ ರೀಡ್ ಮಾಡಿ ಆಡೋದಲ್ವ ಅದು.
ಹ್ಞೂ
ಸೊ ಈಗ ಅವರು ಪಾಸ್ ಮಾಡಿದರೆ ಯಾವ ರೀತಿ ಪರ್ಫಾರ್ಮ್ ಮಾಡ್ಬೇಕು, ಯಾಕಂತಂದ್ರೆ ಅವ್ರು ಸ್ವಲ್ಪ ಅಲ್ಲಿ ನಿಲ್ತಾರಲ್ವ, ಹೆದರಿಕೆ ಆಗುತ್ತೆ, ನೆಕ್ಸ್ಟ್ ಎಲ್ಲಿ ಹೋಗುತ್ತೆ ಬಾಲ್ ಅಂತ.
ಹ್ಞೂ ಹೌದು.
So it is not easy. But ಏನು ಗೊತ್ತಾ ಸರ್, ಹಾರ್ದಿಕ್ ಪಾಂಡ್ಯ ಇರ್ಬೋದು ಅಥವಾ ಅಭಿಷೇಕ್ ಶರ್ಮಾ ಅವರೆಲ್ಲ ಅದರಲ್ಲಿ ಎಕ್ಸ್ಪರ್ಟ್ ಬ್ಯಾಟ್ಸ್ಮನ್ ಅಲ್ವಾ, they can easily handle.
ಹ್ಞೂ ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಅವ್ರು ಮಿಡ್ ಓವರಲ್ಲಿ ಬರಲಿ, ಡೆತ್ ಓವರಲ್ಲಿ ಬರಲಿ, we can easily handle. But ನಾವು ಕರೆಕ್ಟಾಗಿ ಸಂತುಲಿತವಾಗಿ ಬ್ಯಾಟಿಂಗ್ ಮಾಡಬೇಕು, ಒಂದು ಕಾನ್ಸಂಟ್ರೇಟ್ ಇಟ್ಟು ಮಾಡಬೇಕು, ಆವಾಗ ನೋ ಪ್ರಾಬ್ಲಮ್ ಸರ್.
ಹ್ಞೂ ನಿಜ ನಿಜ. ಆಮೇಲೆ ಅಲ್ಲಿ ಅಶ್ರಫ್ ಅನ್ನೋಂಥ ಆಲ್ರೌಂಡರ್, ಲಾಸ್ಟ್ ಟೈಮ್ ಅವ್ರದ್ದು ಎರಡು ಮ್ಯಾಚ್ ನೆದರ್ಲ್ಯಾಂಡ್ಸ್ ಅಮೆರಿಕದ ಏನಿದೆ, ಅದು ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ತಾರೆ.
ಹೌದು, ಅವ್ರ ಬಗ್ಗೆ ಏನು ಗೊತ್ತಾ ಸರ್, ನಾನು ಹೇಳಿದ್ನಲ್ಲ, ಪಾಕಿಸ್ತಾನದಲ್ಲಿ ಬೌಲರ್ಸ್ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಫೇಸರ್ಸ್ ಇದ್ದಾರೆ, ಸ್ಪಿನ್ನರ್ಸ್ ಇದ್ದಾರೆ, ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಈಗ ನಾನು ಹೇಳಿದ ಪ್ರಕಾರ ನೀವು ಹೇಳಿದ್ರೆ ಅಶ್ರಫ್ ಅವರಂತ, ಅಶ್ರಫ್ ಅವ್ರ ಮೇಲೂ ಇದೆ.
ಹ್ಞೂ
ಅದಾದಮೇಲೆ ಒಬ್ಬರು ಅಹಮದ್ ಅಂತ ಇದ್ದಾರಲ್ಲ, ಅವ್ರ ಮೇಲೂ ಸಹ ಸಿಕ್ಕಾಪಟ್ಟೆ ಹೋಪ್ ಇದೆ ಸರ್.
ಹ್ಞೂ
ಏನೇ ಇರಲಿ ಸರ್, ನಾವು ಇಂಡಿಯಾದವರು ಬ್ಯಾಟಿಂಗಿಗೆ ತುಂಬ ಫೇಮಸ್ಸು, ಅವರು ಬೌಲಿಂಗಿಗೆ ಫೇಮಸ್ಸು.
ಬೌಲಿಂಗ್ ಹೌದು,
ನಮ್ಮಿಬ್ಬರದ್ದು ಸಹ ಕರೆಕ್ಟಾಗಿ ಒಂದು ಸ್ಟ್ರಾಂಗ್ ಆಗಿ ನಾವು ನಿಂತ್ಕೊಂಡು ಆಡಿದರೆ ಡೆಫಿನೆಟ್ಲಿ ನಮ್ಗೆ ಇದೊಂದು ಸ್ಪಿನ್ ಆಗಿರುವಂಥ ಒಂದು ಸ್ಟೇಡಿಯಂ ಕೂಡ ಪಾಸಿಟಿವ್ ಆಗಿ ತಗೊಂಡು ಹೋಗ್ಬೋದು ಸರ್ ನಾವು.
Definitely definitely.
ಮತ್ತು ಆ ಸ್ಟೇಡಿಯಂ ಅದು ಏನು ಗೊತ್ತಾ ಸರ್, ಅದು ಲಾಂಗ್ ಬೌಂಡ್ರಿ ಇದು, ಅದು ಪಾಕಿಸ್ತಾನದವರಿಗೆ ಸ್ವಲ್ಪ ಪಾಸಿಟಿವ್ ಆಗುತ್ತಂತೆ.
ಹ್ಞೂ
ಯಾಕಂತ ಹೇಳಿದ್ರೆ ಅವರಿಗೆ ಆ ರೀತಿ ಸ್ಟೇಡಿಯಂ ಪಾಕಿಸ್ತಾನದಲ್ಲಿದೆ, ಆ ಹೋಮ್ ಪಿಚ್ ಅಲ್ವಾ, ಅದಕ್ಕೋಸ್ಕರ ಅವರಿಗೆ ಆಡಿ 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 ಪ್ರಾಕ್ಟೀಸ್ ಇದೆ.
ಹೋಮ್ ಪಿಚ್ಚಲ್ಲಿ, ಓಕೆ. ಹಾಂ, ಓಹೋ,
ನಮಗೆ ಅಷ್ಟು ಪ್ರಾಕ್ಟೀಸ್ ಇಲ್ಲ. ಬಟ್ ಅವರು ಒಂದು 2 ದಿನದ ಮುಂಚೆ ಹೋಗಿ ಪ್ರಾಕ್ಟೀಸ್ ಮಾಡಿದ್ರು, ಅವರು ಲಾಂಗ್ ಟೈಮಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಅದು ಸ್ವಲ್ಪ ಪಾಸಿಟಿವ್ ಆಗುವಂಥ ಚಾನ್ಸಸ್ ಇದೆ.
ಹೌದು.
ನೋಡಿ, ಆಸ್ಟ್ರೇಲಿಯಾದವರು ಆಸ್ಟ್ರೇಲಿಯಾ ವರ್ಸಸ್ ಜಿಂಬಾಬ್ವೆ ಇದ್ದರೂ ಸಹ ಆ ಆಸ್ಟ್ರೇಲಿಯಾದವ್ರು ಸೋತೋದ್ರು.
ಹ್ಞೂ
ನೋಡಿ, ವರ್ಲ್ಡ್ ಚಾಂಪಿಯನ್ ಟೀಮನ್ನೇ ಅವರು ಸೋಲ್ಸ್ಬೇಕಾದ್ರೆ ಜಿಂಬಾಬ್ವೆ. ಸೊ ನಮಗೂ ಇವತ್ತು ನಾವು ಕರೆಕ್ಟಾಗಿ ಆಡಿದ್ರೆ ಮಾತ್ರ we will get the success, otherwise we have to think about it's.
definitely, ನಿಜ.